ನಿಲ್ಲು ನನ್ನ ಜಿಂಕೆ.
ಯಾರು?
ಯಾರು? ಈ ಊರಿನ ಆಗರ್ಭ ಶ್ರೀಮಂತ ದೇಸಾಯಿ.
ಗೊತ್ತಾಯ್ತು ಶ್ರೀಮಂತರೇ, ನಾನು ಹೋಗ್ಬೇಕು, ಸ್ವಲ್ಪ ದಾರಿ ಬಿಡಿ.
ದಾರಿ ಬಿಡಲು ನಿಂತಿಲ್ಲ ಮಂಕೆ, ನಿನ್ನ ಚಂದಾದ ದೇಹನು ಅನುಭವಿಸೋಕೆ ನಿಂತಿರುವೆ.
ನೋಡಿ ಶ್ರೀಮಂತರೇ, ನಾನೊಂದು ಮದುವೆ ಆಗದ ಹೆಣ್ಣು. ಈ ನನ್ನ ಶೀಲ ಮದುವೆ ಆಗೋ ನನ್ನ ಗಂಡನಿಗೆ ಮಾತ್ರ ಮೀಸಲು. ಅದಲ್ಲದೆ ನಾನು ಭಾರತ ನಾರಿಯಾಗಿ ಬಾಳಬೇಕು.
ಏಯ್! ಭಾರತ ನಾರಿ, ಮದುವೆ ಆಗದ ಹೆಣ್ಣು. ಹೇಗಿದೆ ನಿನ್ನ ಭಾರತ ನಾರಿಯ ಗುರುತು? ಮದುವೆ ಆಗುವ ಮುಂಚೆ ಕಾಲೇಜ್ಗೆ ಹೋಗಿ ಬರ್ದಂತೆ ಹೇಳಿ ಪ್ರೀತಿಸ ಮಿನ್ನಲೊಂದಿಗೆ ಫೋನ್ ಮಾಡಿ ಲಾಜಿನಲ್ಲಿ ಮೈ ಮಾಡ್ಕೊಂಡು ಬರುವ ನಿನ್ನಂತ ಹುಡುಗಿಯರು ಎಷ್ಟಿಲ್ಲ ಈ ನಿನ್ನ ದೇಶದಲ್ಲಿ. ಅಷ್ಟೇ ಅಲ್ಲ, ಹೊಸದಾಗಿ ಗಂಡನ ಮನೆಗೆ ಹೋಗುವಾಗ ಗೆಳತಿಯ ಮನೆಗೆ ಹೋಗಿ ಬರ್ತಂತೆ ಹೇಳಿ ಪ್ರೀತಿಸ ಮಿನ್ನಲಿಗೆ ಚಕ್ಕಂದಾಡಿ ಬರುವ ನಿನ್ನಂತ ಮುಂಡೆ ಹೆಂಗಸರು ಎಷ್ಟಿಲ್ಲ ಈ ನಿನ್ನ ಹಾಳು ದೇಶದಲ್ಲಿ. ಅಷ್ಟೇ ಅಲ್ಲ, ಮದುವೆಯಾದ ನಂತರ ಮಿಂಡನೊಂದಿಗೆ ಸರಸ ಮಾಡಿ ಗಂಡ ಬರುವ ಹೊತ್ತಿಗೆ ಮನೆಗೆ ಬರುವ ನಿನ್ನಂತ ಕೆಟ್ಟ ಸೂಳ್ಯರು ಎಷ್ಟಿಲ್ಲ ಈ ನಿನ್ನ ಹಾಳು ದೇಶದಲ್ಲಿ. ಎಷ್ಟೇ ಸಾಕ, ಇನ್ನು ಏನಾದ್ರೂ ಹೇಳ್ಬೇಕಾ?
ಎಲ್ಲ ಸಾಹುಕಾರ, ಯಾವ ಒಬ್ಬರ ಊರು ಬಿಟ್ಟು ಮಾತ್ರಕ್ಕೆ ಎಲ್ಲರೂ ಹಾಗೆ ಇರುವರು ಅಂತ ತಿಳಿದುಕೊಂಡಿದ್ರೆ ಅದು ನಿನ್ನ ತಪ್ಪು.
ಈ ನಿನ್ನ ಉಪದೇಶ ಕೇಳಲು ಬಂದಿಲ್ಲ ಬಾರೇ ನನ್ನ ಅರಗೆ.
ಹತ್ತಿರ ಬರಬೇಡ್ವೋ. ನೋಡು, ಒಂದು ಊರಲ್ಲಿ ಗರತಿಯರಿರ್ತಾರೆ, ಇನ್ನೊಂದು ಊರಲ್ಲಿ ಸೂಳೆಯರಿರ್ತಾರೆ. ಆದ್ರೆ ಈ ಊರಲ್ಲಿರೋ ಗರತಿಯರು ಸೂಳೆಯರಾಗೋದಕ್ಕೆ ಸಾಧ್ಯವೇ ಇಲ್ಲ.
ಲೇ ಲೇ ಕೊತ್ತುವಲಿ ಹೆಣ್ಣೆ, ಸುಮ್ಮನೆ ಸೆರಗ ಹಾಸಿದ್ರೆ ಸರಿ, ಇಲ್ಲವಾದರೆ
ಇಲ್ಲವಾದ್ರೆ ಏನು ಮಾಡಬಲ್ಲೆಯೋ ಕತ್ತೆ?
ಏನು ಮಾಡಬಲ್ಲೆ? ಎಲ್ಲ ಆದ್ರೆ ರಂಡೆ, ಆದ್ರೆ ಹೆಣ್ಣಿಗೆ ಒಳ್ಳೆಯ ಮಾತಿನ ಹೇಳಿದರೆ ಕೇಳುವುದಿಲ್ಲ. ನಿನ್ನ ಅಂಗದವರು ಮುಚ್ಚಿರೋ ಬಟ್ಟೆಯನ್ನು ಬೆಚ್ಚೆ ಪಾತ್ಕೊಂಡು ಹೋಗುವೆ, ಸುಮ್ಮನೆ ಸೆರಗಾಸು.
ಆಯ್ತು ಶ್ರೀಮಂತ್ರಿ, ನೀವು ಹೇಳಿದಂತೆ ಕೇಳಿ ನಾನು ನಿಮಗೆ ಶರಣ ಹಾಸುತ್ತೇನೆ. ಆದ್ರೆ ನೀವು ನನಗೆ ಏನಾದ್ರೂ ಕೊಡಬೇಕಲ್ಲ?
ಆ ಈಗ ಬಾ ದಾರಿಗೆ. ಊರ್ ಮುಂದೆ ಬಾಯಿ ತೋಟ, ಊರ್ ಹಿಂದೆ ಖಾಲಿ ಸೈತ. ನೀನು ನನ್ನವಳಾದ್ಮೇಲೆ ಇದೆಲ್ಲ ನಿಂದೆ ಪ್ರೀತಿ. ಏನ್ ಕೇಳ್ತಿ ಕೇಳು.
ಅದೆಲ್ಲ ಬೇಕಾಗಿಲ್ಲ. ನಿನ್ನ ತಂಗಿ ಇದ್ದಾಳ, ಅವಳಿಗೆ ಹೇಳು ನನ್ನ ಅಣ್ಣನಿಗೆ ಶರಗ್ ಹಾಸು.
ಏ ತಿನಾಲೆ! ನನ್ನ ತಂಗಿ ಔಷಧ ಬರ್ತಿಲ್ಲ ರಂಡೆ.
ಬರ್ತೀನೋ? ನಿನ್ನ ತಂಗಿ ವಿಷಯಕ್ಕಷ್ಟೇ ಯಾಕೆ, ನಿನ್ನ ತಾಯಿ ವಿಷಯಕ್ಕೂ ಬರ್ತೀನಿ. ಮರ್ಯಾದೆಯಿಂದ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲವಾದ್ರೆ ನಿನ್ನ ರಕ್ತವನ್ನು ಕುಡಿದು ಚಂಡಿ ಚಾಮುಂಡಿ ಆಗುವೆ, ತಿಳಿದುಕೋ.
ಏಲೇ ಪ್ರೀತಿ, ನೀನೊಂದು ಯಕಸಿದ್ದ ಹೆಣ್ಣು, ನಿನ್ನ ಕೈಯಿಂದ ನನ್ನನ್ನು ಏನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಈ ಕಾಡಿನಲ್ಲಿ ನಿನ್ನನ್ನು ಯಾರು ಕಾಪಾಡಲಿಕ್ಕೆ ಬರೋದಿಲ್ಲ.
ಅಂದು ದ್ರೌಪದಿ ಮಾನ ಹೋಗುತ್ತಿರುವಾಗ ಶ್ರೀಕೃಷ್ಣ ಬಂದು ಅವಳ ಮಾನವನ್ನು ಕಾಪಾಡಿದ. ಹಾಗೆ ಹುಟ್ಟಿಸಿದ ಆ ದೇವರು ಎಂದಿಗೂ ಹುಲ್ಲು ಮೇಯಿಸುವುದಿಲ್ಲ. ಯಾವುದಾದ್ರೂ ರೂಪದಲ್ಲಿ ಬಂದು ಈ ನನ್ನ ಮಾನವನ್ನು ಖಂಡಿತವಾಗ್ಲೂ ಕಾಪಾಡುತ್ತಾನೆ ಆ ದೇವರು.
ಹೌದಾ? ನಿನಗೆ ಒಳ್ಳೆಯ ಮಾತಿನಿಂದ ಹೇಳುವ ಹೇಳುವ ಹೆಣ್ಣು ನೀನಲ್ಲ, ನಿನಗೇನೋ ಬಲಾತ್ಕಾರವೇ ಸರಿ.
ಬೇಡ.
ಎಲ್ಲೋ ರಾಕ್ಷಸನೇ, ಬಿಡು.
ಯಾಕಂದ್ರೆ ಸಾಕಲೇ ಹಂಗೆ ಜಾತಿ ಅವನಿಗೆ.
ಎಲ್ಲೋ ದೇಸಾಯಿ, ಹಂದೆಷ್ಟು ಗುಣ ನಿನಗೆಲ್ಲಿ ಬರಬೇಕು ಲೊಚ್ಚ? ಹಂದಿಯಿಂದಲೇ ರಾಜ್ಯ, ಹಂದಿಯಿಂದಲೇ ಸ್ವರಾಜ್ಯ. ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಆ ಹಂದಿಗಳು ಇರದಿದ್ದರೆ ಆ ಪಟ್ಟಣವು ಗಬ್ಬೆದ್ದು ನಾರುತ್ತಿತ್ತು. ಮಲಿನವನ್ನು ತಂದು ಮನುಷ್ಯನು ಸ್ವಚ್ಛವಾಗಿರಲು ಅವಕಾಶ ಮಾಡಿಕೊಟ್ಟಿದ್ದದೇ ಹಂದಿಯಲ್ಲವೇ? ಅಷ್ಟೇ ಅಲ್ಲ, ಆರನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯರು ತಮ್ಮ ರಾಜ್ಯದ ಲಾಂಛನವನ್ನಾಗಿ ಮಾಡಿಕೊಂಡು ತಮ್ಮ ರಾಜ್ಯದ ಕೀರ್ತಿ ಪತಾಕೆಯ ಮೇಲೆ ಮೆರೆದಿದ್ದು ಅದೇ ಹಂದಿ ಅಲ್ಲವೇ?
ದುಷ್ಟನಾದ ದುಷ್ಟನಾದ ಹಿರಣ್ಯಕಶಪ್ಪನನ್ನು ಕೊಂದಿದ್ದು ಅದೇ ಹಂದಿಯಲ್ಲವೇ? ಹೀಗಿರುವಾಗ ಹಂದಿಯನ್ನು ಹೀಯಾಳಿಸಿ ಮಾತನಾಡುವ ನಾಯಿನಿ ಹಂದಿಗಿಂತ ಕೀಳು.
ಏಯ್, ಎಷ್ಟೊಂದು ಸೊಕ್ಕಲೇ ಹೊಲಸು ಜಾತಿಯ ತಿರುಕಣಿ. ಲೇ ಬಿಕಾರಿ ಪ್ರೀತಿ, ಇಂದು ನಾ ನಿನ್ನನ್ನು ಬಿಟ್ಟು ಹೋದರೆ ಮುಂದೊಂದು ದಿನ ನಿನ್ನ ಚಂದಾದ ದೇಹವನ್ನು ಅನುಭವಿಸದೆ ಬಿಡುವುದಿಲ್ಲ. ಒಲಿದರೆ ಮನುಷ್ಯ, ಮುನಿದರೆ ದುಶ್ಯಾಸನ.
ಶ್ರೀಮಂತಿಕೆ ಸೊಕ್ಕಿನಿಂದ ಸಿಕ್ಕ ಸಿಕ್ಕಂತೆ ಬಗಳಿದರೆ ಮಾವನ ಮನೆಗೆ ಕಳಿಸಬೇಕಾದಿತ್ತು ಎಚ್ಚರ.
ಮಾವನ ಮನೆ. ಆ ಪೊಲೀಸ್ ನಾಯಿಗಳು ಏನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆ ನಾ ಬಿಸಾಕೋ ಎಂದೆಲ್ಲ ಕಾಸಿಗೆ ಬಾಯಿ ತೆಗೆದುಕೊಂಡು ಕೂತಿರ್ತವೆ. ಆ ಕಾನೂನು ನನ್ನ ಕೈಯಲ್ಲಿರುವಾಗ ನೀನೇನು ಕಿಸಲಿಕ್ಕೆ ಆಗೋದಿಲ್ಲ ಮಗನೇ.
ಲೇ ದೇಸಾಯಿ, ಕಾನೂನಿನ ಬಗ್ಗೆ ಹಗುರವಾಗಿ ಮಾತನಾಡಬೇಡ. ಈ ಕಾನೂನು ಕಣ್ಣಿಡುವುದಿಲ್ಲ, ಇಟ್ಟ ಮೇಲೆ ಬಿಡುವುದಿಲ್ಲ. ಇವತ್ತಲ್ಲ ನಾಳೆ ಈ ಕಾನೂನು ನಿನಗೆ ತಿಳಿಯುತ್ತದೆ.
ಲೇ ಬಡ ಕೊನ್ನೆ, ನೀನು ಬಂದು ಇವಳನ್ನು ಕಾಪಾಡಿದ್ಯಾ. ಮುಂದೊಂದು ದಿನ ಇವಳನ್ನು ಯಾರು ಕಾಪಾಡ್ತೇನೆ ನಾನು ನೋಡ್ತೇನೆ. ಬರ್ತೇನೆ, ಗೋಟ್ ಬಾಯ್.
ಹೋಗಲು ಹೋಗು, ಬಟ್ಟೆ ಮಗನೇ ಹೋಗು. ಪ್ರೀತಿ, ಹೀಗೆಲ್ಲ ಒಂಟಿಯಾಗಿ ಏಕೆ ಬರಬೇಕು?
ಮನೆಯಲ್ಲಿ ಕುಳಿತುಕೊಂಡು ತುಂಬಾನೇ ಬೇಸರವಾಗಿತ್ತು, ಅದಕ್ಕಾಗಿ ಬಂದೆ.
ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಏನು ನಿನ್ನ ಗತಿ ಪ್ರೀತಿ?
ನೀವು ದೇವರಂತೆ ಬಂದು ನನ್ನ ಮಾನವನ್ನು ಕಾಪಾಡಿದ್ರಿ. ಅಂದು ದ್ರೌಪದಿ ಮಾನ ಹೋಗುತ್ತಿರುವಾಗ ಶ್ರೀಕೃಷ್ಣ ಬಂದು ಕಾಪಾಡಿದಂತೆ ನೀವು ಬಂದು ನನ್ನ ಶೀಲವನ್ನು ಕಾಪಾಡಿದ್ರಿ.
ಸರಿ ಆಯ್ತು ಪ್ರೀತಿ, ಮನೆಗೆ ಹೋಗು.
ಇರಿ ವಸಂತ್, ನಾನೊಂದು ಮಾತು ಕೇಳಲಿ?
ಕೇಳು ಪ್ರೀತಿ, ಅದೇನಂತ ಕೇಳು.
ನೋಡಿ, ಸುತ್ತಿ ಬಳಸಿ ಮಾತನಾಡೋ ಅಭ್ಯಾಸ ನನಗಿಲ್ಲ. ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸುತ್ತಿದ್ದೇನೆ. ಈ ಮಾತನ್ನು ಆ ಸೂರ್ಯಚಂದ್ರರ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ.
ಪ್ರೀತಿ, ಏನು ಹೇಳುತ್ತಿರುವೆ ನೀನು? ನನ್ನ ಗೆಳೆಯನ ತಂಗಿ ನೀನು. ನಾನು ಉಂಡ ಮನೆಗೆ ದ್ರೋಹ ಬಗೆಯುವ ಬಂಡ ನಾನಲ್ಲ ಸುಮ್ಮನೆ ಪ್ರೀತಿ. ಹೊರಟು ಹೋಗು ಪ್ರೀತಿ, ಹೊರಟು ಹೋಗು.
ನೀವೇನಾದ್ರೂ ಒಪ್ಪಿಕೊಳ್ಳೋದಿದ್ರೆ ನಾನು ಕೆರೆನೋ ಬಾವಿನ ನೋಡಿಕೊಳ್ತೀನಿ ಅಷ್ಟೇ.
ನೋಡು ಪ್ರೀತಿ, ದೇವರಂತ ಅಣ್ಣ, ಹುಲಿಯಂತ ಕಿರಿಯಣ್ಣ ಇರುವಾಗ ಅವರು ನನ್ನನ್ನು ಸ್ವಂತ ಮಗನಿಗಿಂತ ಹೆಚ್ಚಾಗಿ ನೋಡಿಕೊಂಡಿದ್ದಾರೆ. ನಾಳೆ ಈ ವಿಷಯದ ಬಗ್ಗೆ ಅವರಿಗೆ ತಿಳಿದರೆ
ತಿಳಿದರೆ ನಮ್ಮ ಅಣ್ಣನ ಒಪ್ಪಿಗೆ ತೆಗೆದುಕೊಂಡು ನಾವಿಬ್ಬರು ಮದುವೆ ಮಾಡಿಕೊಳ್ಳೋಣ.
ನೋಡು ಪ್ರೀತಿ, ನಿಮ್ಮಣ್ಣಂದಿರು ಒಪ್ಪಿದ ನಂತರವೇ ನಮ್ಮ ಮದುವೆ. ಅಲ್ಲಿಯವರೆಗೆ ಹೀಗೆ ಇರೋಣ.
ಆಯ್ತು ರಾಜ, ಈ ಸಂತೋಷದ ಸಮಯದಲ್ಲಿ ಹಾಡೋಣವೇ ಪ್ರೇಮ ಗೀತೆಯನ್ನು.
ಪ್ರೇಮಗೀತೆ ಅಷ್ಟೇ ಅಲ್ಲವೇ, ಉಳಿದಿದ್ದೆಲ್ಲ ಮದುವೆ ಆದ ಮೇಲೆ.
ಹೇ ಸಿಂಗಾರ ಸಿರಿಯೇ, ಅಂಗಳಿನಲ್ಲಿ ಬಂಗಾರ ಮಾಯೆ, ಗಾಂಧಾರಿಯಂತೆ ಕಣ್ಣುಚ್ಚಿ ಹಂಗನ ಸರಸು ಛಾಯೆ. ಸಿಂಗಾರ ಸಿರಿಯೇ, ಅಂಗಳಿನಲ್ಲಿ ಬಂಗಾರ ಮಾಯೆ, ಗಾಂಧಾರಿಯಂತೆ ಕಣ್ಣುಚ್ಚಿ ಹಂಗನ ಸರಸು ಛಾಯೆ. ಮಂದಹಾಸ ಅಹನಲಿಮೆಯ ಶ್ರಾವಣ ಮಾಸ, ಮುದದ ಮಾಯಾಂಗೆ ಮೌನದ ಸಾರಂಗೆ ಮೋಹಕ ಮೊಹರಂಗೆ ಕನ್ನ ಹಾಕಿದ ಮುಂಗುರುಳ ಸೋ. ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ, ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ. ಮುಂದೆಯ ಕಣ್ಣೆಯ ಮೇಲೆ ಬಂದು ನಾಟಿದ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡೋ ಬಂಗಾರ. ಕಣ್ಣಿಗೆ ಕಾಣುವುಗಳೆಲ್ಲ ನೀನು ಕೇಳುತ್ತಿವೆ, ನಿನ್ನಯ ನೆರೆಯ ಮೇಲೆ ನೂರು ಚಾಡಿ ಕೇಳುತ್ತಿದೆ. ಸಿಂಗಾರದ ಸೋಬಾನೆಯ ಕಣ್ಣಾರ ನೀನು ಹಾಡಿದೆ. ಈ ಹಾಡಿಗೆ ಕುಣಿದಾಡುವ ಸಾಹಸವ ಯಾಕೆ ಮಾಡುವೆ? ಸೌಗಂಧದ ಸುಳಿಯಾಗಿ ನೀ ನನ್ನೆದೆಗೆ ಬೇಲಿ ಹಾಕಿದೆ. ಮಾತಾಡುವ ಕನಸಲ್ಲಿ ನೀನಾಕೆ ತೇಲಿ ಹಾಡಿದೆ? ಹೃದಯ ಕನ್ನೆಯ ಮೇಲೆ ಬಂದು ನಾಟಿದ ನಾಚಿಕೆ ಮುಳ್ಳು ಮನದ ಮಗು ಹತನಾಡಿದೆ ಮಾಡುವ ಕೊಂಡಾಟವ. ಸುಂದರವಾದ ಸೋಜಿಗವೆಲ್ಲ ನನ್ನ ಮುಂದೆ ಇದೆ. ಕನಸ ಬಂದ ರೂಪಕವೆಲ್ಲ ತಲೆ ಸೋಲುತ್ತಿದೆ. ಏ ಸುಂದರ ಸಿರಿಯೇ, ಹೊಂಗಲಿನಲ್ಲಿ ಬಂಗಾರ ಮಾಯೆ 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 ಹೇ ಹೇ ಹೇ.